ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ. ಕರ್ನಾಟಕದ ಜನತೆಗೆ ತಾವೇನು ಈ ದೃಶ್ಯ ನೋಡ್ತಾ ಇದ್ದೀರಲ್ಲ, ಒಂದು ತಿಂಗಳದ ಕೆಳಗಡೆ ಆಕಸ್ಮಿಕವಾಗಿ ಆಕ್ಸಿಡೆಂಟಿನಲ್ಲಿ ನಮ್ಮ ಮುಸ್ಲಿಂ ಸ್ನೇಹಿತರು ಇಬ್ಬರು ಬಹಳ ಗಂಭೀರ ಗಾಯದಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ತಾ ಇರ್ತಾರೆ. ಒಂದು ತಿಂಗಳವರೆಗೂ ವೈದ್ಯರ ಮೂಲಕ ಆರೋಗ್ಯವನ್ನು ಪಡ್ಕೊಳ್ಳುತ್ತಾ ಇಂದು ನಮ್ಮ ಮಾನ್ವಿ ಪಟ್ಟಣದ ಎಲ್ಲ ಸ್ನೇಹಿತರಿಗೆ ಬಹಳ ದುಃಖಕರದಂಥ ಸಂಗತಿ. ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಇಹಲೋಕಕ್ಕೆ ತ್ಯಜಿಸಿ ಹೋಗಿದ್ದಾರೆ ನಮ್ಮ ಫ್ರೂಟ್ ಬಾಬಾ ಅವರು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಇವರ ಕುಟುಂಬಕ್ಕೆ ದುಃಖ ಮರೆಯುವಷ್ಟು ಆ ದೇವರು ಅವರಿಗೆ ಆತ್ಮಸ್ಥೈರ್ಯ ತುಂಬಲಿ ಅಂತ ನಾನು ಸರ್ವಧರ್ಮ ಸಮಾಜ ಸೇವಕ Hanumantha kote ಪ್ರಾರ್ಥಿಸುತ್ತೇನೆ. ಸ್ನೇಹಿತರೆ ನೋಡಿ, ಈಗಲಾದರೂ ಎಚ್ಚೆತ್ತುಕೊಳ್ಳಿ. ಕಾರು ಚಲಾಯಿಸುವಾಗ, ಬೈಕು ಚಲಾಯಿಸುವಾಗ ನಿಮ್ಮ ಮೇಲೆ ಪ್ರಜ್ಞೆ ಇರಲಿ. ನಿಮ್ಮನ್ನು ನಂಬಿಕೊಂಡಿರುವ ನಿಮ್ಮ ಕುಟುಂಬಗಳು ನಿಮಗಾಗಿ ಎದುರು ಕಾಯ್ತಿರ್ತಾರೆ. ನೀವು ಓವರ್ ಅಟ್ಯಾಕ್ ಮಾಡಿ ಮತ್ತು ಅತಿ ವೇಗವನ್ನು ವಾಹನ ಚಲಾಯಿಸೋದ್ರ ಮೂಲಕ ನೋಡಿ, ಇವತ್ತು ನಮ್ಮ ಜೊತೆಗೆ ಯಾವಾಗಲೂ ನಮ್ಮ ಕಣ್ಮುಂದೆ ಕಾಣುತ್ತಾ ನಮ್ಮ ಜೊತೆ ಪ್ರೀತಿ ವಾತ್ಸಲ್ಯದಿಂದ ಮಾತಾಡೋನಾಡುವ ಇವತ್ತು ಫ್ರೂಟ್ ಬಾಬಾ ಅವರು ನಮ್ಮನ್ನು ಬಿಟ್ಟು ಅಲ್ಲಿಗೆ ಅಗಲಿ ಹೋಗಿದ್ದಾರೆ. ನೋಡಿ ಸ್ನೇಹಿತರೆ, ದಯವಿಟ್ಟು ತಾವು ನಿಧಾನವಾಗಿ ಹೋಗಿ ನಿಧಾನವಾಗಿ ಬನ್ನಿ. ಯಾವುದೇ ಕಾರಣಕ್ಕೂ ಅತಿ ವೇಗವಾಗಿ ಗಾಡಿ ನಡೆಸೋಕೆ ಹೋಗಬೇಡಿ ಸ್ನೇಹಿತರೆ. ಹಾಗಾಗಿ ನಾನು ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಬಾಬಾ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ನಾನು ಸಾಮಾಜಿಕ ಜಾಲತಾಣದಲ್ಲಿ ಇದಕ್ಕಿಂತ ಮುಂಚಿತವಾಗಿ ಒಂದು ಭಾವಚಿತ್ರ ಫೋಟೋನ ಹಾಕಿದ್ದೆ. ಈಗಲೂ ನನ್ನ ವಾಯ್ಸ್ ಮೂಲಕ ಜನರಿಗೆ ಜನಜಾಗೃತಿ ಮಾಡೋಣ ಅಂತ ಈ ಒಂದು ವಾಯ್ಸ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಎಲ್ಲ ನನ್ನ ಮಾನ್ವಿ ಪಟ್ಟಣದ ಮತ್ತು ಯಾವತ್ತು ಕರ್ನಾಟಕದ ಎಲ್ಲ ವಾಹನ ಚಲಾಯಿಸುವ ಸ್ನೇಹಿತರೇ, ನಿಧಾನ ಹೋಗಿ ನಿಧಾನ ಬನ್ನಿ. ವಾಹನ ಅತಿ ವೇಗದಿಂದ ನೀವು ನಡೆಸುವ ವಾಹನದ ಮೂಲಕ ಮುಂದೆ ಬರುವಾದರೂ ಗಾಡಿ ನೀವಾದರೂ ಗುದ್ದಬಹುದು, ಇಲ್ಲ ಹಿಂದೆ ಬರುವ ಗಾಡಿ ನಿಮಗಾದರೂ ಗುದ್ದಬಹುದು. ಎಚ್ಚರಿಕೆಯಿಂದ ವಾಹನ ಚಲಾಯಿಸಿ ಅಂತ ಎಲ್ಲರಲ್ಲಿ ಪ್ರಾರ್ಥಿಸುತ್ತೇನೆ. ನಮಸ್ಕಾರ, ಜೈ ಭೀಮ್.